ಮಣಿಪುರ ಗ್ರಾಮದ ಆಶಾ ಕಾರ್ಯಕರ್ತೆಯರು ಅಥವಾ ಆರೋಗ್ಯ ಕಾರ್ಯಕರ್ತೆಯರು. ನೆರೆಯ ಸಂದರ್ಭದಲ್ಲೂ ಕೂಡ ನೀವು ಕೆಲಸ ಮಾಡಲೇಬೇಕಲ್ವಾ?
ನೆರೆ ಸಂದರ್ಭದಲ್ಲಿ ಜಾಸ್ತಿ ನಮ್ದು ಕೆಲಸ.
ಈತ ಮಟ್ಟ ಬರ್ತದೆ ಅದೇ. ಸರ್, ನೀರು ಕಮ್ಮಿ ಅವನಲ್ಲ, ಮಿತ್ತು ಬರೋಣ, ಮಿತ್ತು ಬರೋಣ ಅದೇ. ಹಾಂ. ಬಲೆ ಬಲೆ, ಏನ್ ಚಪ್ಪಡ?
ಬಡ್ಚಿ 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 ಬಡ್ಚಿ.
ಸರ್, ಏನ ಇಲ್ಲ, ನಿಟ್ಟೆ ನಿಟ್ಟೆ ಕಾರ್ಲ ನಿಟ್ಟೆ. ಹಾಂ ಹಾಂ, ಅಂದ ಅಂದ.
ಹೆಂಗ್ ಬಿಡಿ ಸರ್.
ಈಗ ನಾವೀಗ ತೇಲ್ತಾ ಇರೋದು ಗದ್ದೆಯಲ್ಲಿ. ಇಲ್ಲಿ ಬೀಜ ಬಿತ್ತಿದ್ದ, ನೇಜಿ ನೆಟ್ಟದ ಸರ್? ನೇಜಿ ನೆಟ್ಟದಲ್ಲ. ನೆಟ್ಟು 15 ದಿನ ಆದ್ಮೇಲೆ ಏನೂ ಆಗಲ್ಲ ಅಲ್ಲ? ಹಾ ಹಾ ಹೋಗುತ್ತೆ. 15 ದಿನ ಆಯ್ತು.
ವಿಷಯ ಓಲ್ ಅಂಚು ಪೋಪುಂಡ ಓಲ್ ಬಿಡು.
ಇದಕ್ಕೆ ಒಡೆ ಬರುತ್ತಲ್ಲ.
ಎಂಕಲ್ ಅಂಚಿ.
ನಮ್ಗೆ ಇನ್ನು ಮಧ್ಯಾಹ್ನ DH ಆಫೀಸಿಗೆ ಹೋಗ್ಬೇಕು.
ಹಾ ಹಾ
ಈ ಕಾಯಿ ಅಲ್ಲಿ ಎಷ್ಟು
ನೀವು ORS ಕೊಟ್ಟದ್ದು ಏನಕ್ಕೆ ಅದು?
ಅದಂದ್ರೆ ಈಗೆಲ್ಲ ಇದು ಮಳೆ ನೀರೆಲ್ಲ ಸರಿ ಇರುದಿಲ್ಲ ಅಲ್ಲ, ಅಂದ್ರೆ ವಾಮಿಟಿಂಗ್ ಮತ್ತೆ ಬೇದಿ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ, ಅದಕ್ಕೋಸ್ಕರ.
ಮೇಡಮ್, ನೆರೆಗೆ ಸಂಬಂಧಪಟ್ಟ ಹಾಗೆ ಆರೋಗ್ಯದ ಯಾವುದೆಲ್ಲ ಬದಲಾವಣೆ ಆಗುತ್ತೆ?
ಮುಖ್ಯವಾಗಿ ವಾಂತಿ ಭೇದಿ ಸ್ಟಾರ್ಟ್ ಆಗುತ್ತೆ.
ಹಾ ಹಾ ಹಾ
ಹೆಚ್ಚಿಗೆ ಮತ್ತು ಸ್ಕಿನ್ನಿಗೆ ಸಂಬಂಧಪಟ್ಟಂಗೆ, ಯಾಕಂದ್ರೆ ಒಟ್ರಾಸಿ ನೀರು ಕಾಲಿದು ಇದೆಲ್ಲ ಫಂಗಲ್ ಇನ್ಫೆಕ್ಷನ್ ಎಲ್ಲ ಜಾಸ್ತಿ.
ಓಕೆ, ಹಾ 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 ನೀವು ಹಾಗೆ ನೆರೆ ಭಾಗದ ಮನೆ ಮನೆಗಳಿಗೆಲ್ಲ ಹೋಗಿ
ಮನೆಗೆ ಹೋಗಿ ಅವರಿಗೆ ಮೇಯ್ನ್ ನಾವು ಆರೋಗ್ಯ ಶಿಕ್ಷಣ ಕೊಡೋದು ಫುಡ್ ಬಗ್ಗೆ. ತಂಪು ಫುಡ್ ಎಲ್ಲ ತಿಂದು, ಒಟ್ರಾಸಿ ನೀರು ಎಲ್ಲ ತುಂಬಾ ಇದಾಗಿರ್ತದಲ್ಲ, ನೀರನ್ನ ಶುದ್ಧವಾಗಿ ಕುಡಿಲಿಕ್ಕೆ ಅವರಿಗೆ ಇದು ಮಾಡೋದು. ಕೆಲವರು ಅಂದ್ರೆ ನೇರವಾಗಿ ತಣ್ಣೀರು ಕುಡಿದು ಬಿಡ್ತಾರೆ. ಅದನ್ನೆಲ್ಲ ಸ್ವಲ್ಪ ಶುದ್ಧೀಕರಿಸಿ ಆದಷ್ಟು ಕುದಿಸಿ ಆರಿಸಿ ನೀರು ಕುಡೀರಿ. ಮತ್ತೆ ವಾಂತಿ ಭೇದಿ ಸ್ಟಾರ್ಟ್ ಆಯ್ತಂದ್ರೆ ಅವರಿಗೆ ಈ ORS ಮಹತ್ವ, ಬರೇ ನಾವು ಕೊಡೋ ಪ್ಯಾಕೆಟ್ ಅವರಿಗೊಂದು ಮೋಟಿವೇಶನ್ ತರ, ಬಟ್ ಅವ್ರ ಮನೇಲಿ ಹೇಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವ್ರಿಗೆ ಹೇಳೋದು. ಈಗ ಸಡನ್ ಒಂದ್ ಲೋಟ ನೀರ್ ಹಾಕೊಂಡು ಅದಕ್ಕೊಂದ್ ಸ್ವಲ್ಪ ಆರಿಸಿ ತಣ್ಣಗಾದ ನೀರಿಗೆ ಒಂಚೂರು ಉಪ್ಪು ಸಕ್ಕರೆ ಹಾಕೊಂಡು ಕುಡ್ದು ಅಂತೂ ಎಷ್ಟು ಬಾರಿ ಅವರು ಇದಾದ್ರೂ ನಿರ್ಜಲೀಕರಣ ಆಗದೆ ಇರುವ ತರ ಅವರು ಅವರನ್ನ ಹೇಗೆ ಕಾಪಾಡ್ಕೊಳ್ಬೋದು ಅನ್ನೋ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡ್ತಾರೆ.
ಅಂದ್ರೆ ಒಂದು ವೇಳೆ ನೋಡಿ ಈ ರೀತಿ ಸಿಂಪ್ಟಮ್ಸ್ ಬಂತು, ನೆರೆ ಮತ್ತು ಏರ್ತು ಅಂದ್ರೆ ಅವರಿಗೆಲ್ಲೂ ಆಸ್ಪತ್ರೆ ಇಲ್ಲ, ಏನಿಲ್ಲ.
ಆಗ ನಾವು ಅಷ್ಟರವರೆಗೆ ಅವ್ರು ಮೇಂಟೈನ್ ಮಾಡ್ತಕೊಂತ, ಅವ್ರ ಹೆಲ್ತ್ ಅನ್ನ ಮೇಂಟೈನ್ ಮಾಡ್ಕೊಂಡು ಮತ್ತೆ ಅಷ್ಟೊತ್ತಿಗೆ ನಾವು ಬರ್ತೇವಲ್ವಾ, ಶಿಫ್ಟ್ ಮಾಡ್ತೇವೆ. ಅಲ್ಲಿವರೆಗೂ ಅವರಿಗೆ ನಿರ್ಜಲೀಕರಣ ಆಗದಿದ್ದಂಗೆ ನೋಡ್ಕೊಳ್ಳೋ ಬಗ್ಗೆ ಅವರಿಗೆ ಮಾಹಿತಿ ಕೊಡ್ತೇವೆ.
Okay okay okay. Sir, ನಿಮ್ಮ ಹೆಸರು? ಪ್ರೇಮಾನಂದ್. ಮೇಡಮ್, ನಿಮ್ಮದು? ಹಾಂ, ನೀವು?
ವಿಮಲಾ ಬೈರಿ.
ಹಾಂ, ಮೇಡಮ್, ನೀವು?
ಮಾಚಮ್ಮ.
ನಾಚಮ್ಮ.
ಶಾಂತಿ.
ಅವರ ಮಗ ಸುಮಂತ್.
ಒಂದು ಅನುಭವ.
ನೀವು ಸಿಗ್ತಿರಲ್ಲ ನಮಗೆ ಇಲ್ಲಿ.
Yes sir, yes sir. ಹಾಂ, ನಾನು ಈ ಭಾಗದಲ್ಲೇ ಸ್ವಲ್ಪ ಸಂಜೆವರೆಗೆ ಓಡಾಡ್ತೇನೆ. ತೀರಾ ಏನಾದ್ರು ಬಂದರೆ ನೋಡೋಣ ಏನಾದ್ರು. ಸರಿ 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 ಸರ್, ಸರಿ ಸರ್, ಸರಿ. ನೆರೆ ಏರದೇ ಇರಲಿ ಅಂತ.
ಆರೈಕೆ ಮಾಡುವ. ಈಗ ಸ್ವಲ್ಪ ಕಡಿಮೆ ಆಯ್ತಲ್ಲ.
ಆದರೆ ಮೋಡ ಮತ್ತು ಆಗಿದೆ ಅಲ್ವಾ?